Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಒಂದು simple vlog ಆಗಿರುತ್ತೆ. ತುಂಬಾನೇ ದಿನಗಳಾಯಿತು ನಾನು ವ್ಲಾಗ್ ಮಾಡಿ, ಹಾಗಾಗಿ ಇವತ್ತು ಫ್ರೀ ಆಗಿದ್ದೆ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ತೀನಿ. ನನಗೆ ಇವತ್ತು ಸ್ವಲ್ಪ ಹುಷಾರಿರ್ಲಿಲ್ಲ ಅಂತೇಳಿ ಸ್ಕೂಲ್ಗೆ ರಜಾ ಹಾಕಿ ಮನೆಯಲ್ಲೇ ಇದ್ದೆ. ಬಟ್ ಎಷ್ಟೊತ್ತು ಅಂತ ಟೈಮ್ ಪಾಸ್ ಮಾಡೋದು, ನನಗೆ ಏನಾದರೂ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ. ಏನು ಕೆಲಸ ಇಲ್ಲ ಅಂದರೆ ಸುಮ್ಮನೆ ಕುತ್ಕೊಳ್ಳೋದಕ್ಕಂತೂ ಮನ್ಸು ಬರಲ್ಲ. ಹಾಗಾಗಿ ಟಿ ವಿ ಶೋಕೇಶ್ ಆದರೂ ಕ್ಲೀನ್ ಮಾಡೋಣ ಒಂದು ಸ್ವಲ್ಪ ಅಂತೇಳಿ ಕ್ಲೀನ್ ಮಾಡ್ತಾ ಇದ್ದೆ. ತುಂಬಾನೇ ಗಲೀಜಾಗಿ ಹೋಗ್ಬಿಟ್ಟಿತ್ತು, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಆರ್ಗನೈಸ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಸೊ ಮಧ್ಯಾಹ್ನ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಸಂಜೆ ಫೋರ್ ಓ ಕ್ಲಾಕ್ ಹಂಗೆ ಗಣೇಶ ಮೆರವಣಿಗೆ ಬಂತು. ಸೊ ಈ ಕಿಡ್ಸ್ ಅಂತೂ ಬಿಡ್ಲೇ ಇಲ್ಲ, ವಿಡಿಯೋ ಮಾಡಲ್ಲ ಅಂದ್ರೂ ಕೇಳಿಲ್ಲ, ಅಕ್ಕ ನೀನ್ ವಿಡಿಯೋ ಮಾಡಲೇಬೇಕು ಅಂತೇಳಿ ವಿಡಿಯೋ ಮಾಡಿಸ್ಕೊಂಡಿದ್ದಾರೆ. ಸೊ ಇದು ಬಂದ್ಬಿಟ್ಟು ನಮ್ಮ ಏರಿಯಾ ಗಣೇಶ ಇವತ್ತು ವಿಸರ್ಜನೆಗೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ನಮ್ಮ ಏರಿಯಾಗೆ ಮೆರವಣಿಗೆ ಬಂದಿದೆ, because first ಲೈನೇ ನಮ್ದಾಗಿರುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ಅಂತೇಳಿ. ಸಿಕ್ಕಿದ್ದೆ ಚಾನ್ಸ್ ಅಪ್ಪ ಅಂತೇಳಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನನಗೆ ಕಲರ್ ಅಂತೂ ಹಚ್ಬಿಟ್ರು. ಹಾಗೆ ಪ್ರಸಾದಕ್ಕೆ ಕರ್ಚಿಕಾಯಿ ಮತ್ತೆ ಪುಳಿಯೋಗರೆನ ಕೊಟ್ಟಿದ್ರು ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಕಲರ್ ಎಲ್ಲ ಮೆತ್ತಿದ್ರು. ನನ್ಗೆ ಬೇರೆ ಪಿಂಪಲ್ ಆಗುತ್ತೆ ಅಂತೇಳಿ ತುಂಬಾ ಟೆನ್ಷನ್ ಆಗಿ ಬೇಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟೆ.
ತುಂಬಾ ದಿನ ಆಯಿತು ಕಿಚನಿಗೆ ಬಂದು ವ್ಲಾಗ್ ಮಾಡಿ ಅಂತಲೇ ಹೇಳ್ಬೋದು. ತುಂಬಾ ಲಾಂಗ್ ಬ್ರೇಕ್ ತಗೊಂಡಿದ್ದೆ ಅಂತಲೇ ಹೇಳ್ಬೋದು. ಸುಮಾರು ಆಲ್ರೆಡಿ ಒಂದು ಸಿಕ್ಸ್ ಮಂತ್ಸ್ ಮೇಲೆ ಆಯಿತು ನಾನು ಕಿಚನಲ್ಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ. ಸೊ ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ, because ನನ್ನ ಚಾನಲ್ ಬಂದುಬಿಟ್ಟು ಮಾನಿಟೈಸೇಷನ್ ಆಗಿ ಹಾಗೆ ಅರ್ನಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ. So thank you so much. ಇಷ್ಟು ದಿನ ನನಗೆ ಹೀಗೆ ಸಪೋರ್ಟ್ ಮಾಡ್ಕೊತಾ ಬಂದಿದ್ದೀರಾ. ಸೊ ಎಸ್, ತುಂಬಾ ಸಪೋರ್ಟ್ ಮಾಡಿದ್ದೀರಾ. ನನಗಂತೂ ಏನು ಹೇಳಬೇಕೋ ಗೊತ್ತೇ ಆಗ್ತಿಲ್ಲ. ನಾನು ನಿಜವಾಗ್ಲೂ ಯೂಟ್ಯೂಬ್ ಚಾನಲ್ನ ಡಿಸ್ಕಂಟಿನ್ಯೂ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ನಿಮ್ಮೆಲ್ಲರ ಪ್ರೀತಿ ಹಾಗೆ ನಿಮ್ಮೆಲ್ಲರ ಸಪೋರ್ಟಿಂದ ಈಗ ನನ್ನ ಚಾನಲ್ ಮಾನಿಟೈಸ್ ಆಗಿ ಅರ್ನಿಂಗ್ ಕೂಡ ಸ್ಟಾರ್ಟ್ ಆಗಿದೆ. So thank you so much ಅಂತ ಹೇಳ್ತೀನಿ. ಇನ್ನು ಮುಂದೆ ಕೂಡ ಹೀಗೆ ನಿಮ್ಮ ಸಪೋರ್ಟ್ ಸಿಗುತ್ತೆ ಅಂತೇಳಿ ನಾನು ಡೆಫಿನೆಟ್ಲಿ ಅಂದ್ಕೊಳ್ತೀನಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ daily vlogs ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ವೀಕಲ್ಲಿ ತ್ರೀ ಟೈಮ್ಸ್ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮೊಳಕೆ ಕಟ್ಟಿದ ಹೆಸರು ಕಾಳು ಪಲ್ ಪಲ್ಯ ಹಾಗೆ ಹೀರೆಕಾಯಿ ಚಟ್ನಿ ಮತ್ತು ರಾಗಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಸೊ ಈ ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿ.
ಹೆಸರು ಕಾಳು ಪಲ್ಯಕ್ಕೆ ನಾನು ಎರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಒಂದ್ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಹಾಗೆ ಇದು ಸಿಹಿ ಕುಂಬಳಕಾಯಿ ಅಂತ ಕರಿತೀವಲ್ಲ ಅದು, ಅಥವಾ ಪರಂಗಿಕಾಯಿ ಅಂತಾನೂ ಹೇಳ್ತಾರೆ, ಇಂಗ್ಲಿಷಲ್ಲಿ ಪಂಪ್ಕಿನ್ ಅಂತ ಹೇಳ್ತಾರೆ. ಸೊ ಒಂದ್ ಕಡಾಯಿ ಇಟ್ಕೊಂಡ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ನಾನು ಅಡುಗೆಯಲ್ಲಿ ತುಂಬಾನೇ ಆಯಿಲ್ನ ಕಮ್ಮಿ ಯೂಸ್ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ದೀನಿ weight loss ಜರ್ನಿ ಸ್ಟಾರ್ಟ್ ಮಾಡಿದಾಗ್ಲಿಂದ. ಅದರಿಂದ ತುಂಬಾನೇ ನನಗೆ ಹೆಲ್ಪ್ ಆಗಿದೆ ಅಂತಾನೆ ಹೇಳ್ಬೋದು. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚಿಟಪಟ ಅಂತ ಸಿಡಿದಾಗ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಹಸಿರು ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ನಾನು ಜಸ್ಟ್ ಸ್ವಲ್ಪ ಟೇಸ್ಟಿಗೆ ಅಷ್ಟೇ ನಾನು ತಗೊಂಡಿರೋದು, ಖಾರ ಪುಡಿನ ಯೂಸ್ ಮಾಡ್ತೀನಿ. ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿನ ಹಾಕಿ ಇದು ಒಂದ್ ಸ್ವಲ್ಪ ಬೇಬಿ ಪಿಂಕ್ ಕಲರ್ ಹಾಕ್ಬೇಕು, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಮೊಳಕೆ ಕಟ್ಟಿರ್ತಕ್ಕಂಥ ಹೆಸರು ಕಾಳು ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗಲೇ ಉಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ರುಚಿ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಮ ಮನೇಲಿ ಏನಾದ್ರು ಚಿಕ್ಕ ಮಕ್ಳಿದ್ರೆ ಸ್ನ್ಯಾಕ್ಸ್ ಟೈಮಿಗೆ ನೀವು ಸಂಜೆ ಹೇಗೋ ಪಲ್ಯ ಮಾಡ್ತಾ ಇರ್ತಾರಲ್ಲ, ಸ್ನ್ಯಾಕ್ಸ್ ಟೈಮ್ಗೆ ಇದನ್ನ ಜಸ್ಟ್ ಈ ರೀತಿ ಫ್ರೈ ಮಾಡಿ ತಿನ್ನೋದಕ್ಕೆ ಕೊಡ್ಬೋದು. ನಾವು ಚಿಕ್ಕರಿದ್ದಾಗ ನಮ್ಮ ಮಮ್ಮಿ ಇದೇ ರೀತಿ ಕೊಡ್ತಾ ಇದ್ರು. ಹಾಗೆ ಗುರಾಳ್ ಪುಡಿನ ಹುರ್ಕೊಳ್ತಾ ಇದ್ದೀನಿ. ಗುರಾಳ್ ಪುಡಿ ಖಾಲಿ ಆಗಿತ್ತು, ಹಾಗಾಗಿ ಪುಡಿ ಮಾಡೋಣ ಅಂತೇಳಿ ಗುರಾಳ್ನ ಒಂದ್ ಸೈಡು ಹುರ್ಕೊಳ್ತಾ ಇದ್ದೀನಿ. ಈಗ ಇದು ಫ್ರೈ ಆಗಿದೆ. ಇದಕ್ಕೆ ಈಗ ನಾನು ಪಂಪ್ಕಿನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಅಥವಾ ಪರಂಗಿಕಾಯಿ ಅಂತ ಏನ್ ಕರಿತೀವಿ, ಇದರಲ್ಲಿ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ವಿಟಮಿನ್ ಇ, ಎ ಹಾಗೆ ವಿಟಮಿನ್ ಸಿ ಇರೋದ್ರಿಂದ ಹೆಲ್ತಿಗೆ ತುಂಬಾನೇ ಒಳ್ಳೇದು. ಹಾಗೆ ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಕೂಡ ಇದೆ. ಇದರಿಂದ ಕ್ಯಾನ್ಸರ್ ನಿವಾರಣೆ ಆಗುತ್ತೆ, ಹಾಗೆ ನಮ್ಮ ಹೆಲ್ತಿಗೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಹಾಗೆ ಇವತ್ತು ಮಾಡ್ತಾ ಇರೋದು ಒಂದು ಹೈ ಪ್ರೋಟೀನ್ ಮೀಲ್ ಅಂತಾನೆ ಹೇಳ್ಬೋದು. ಇದಕ್ಕೆ ಈಗ ಬೇಯಿಸ್ಕೊಳ್ಳೋದಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಒಂದ್ ಸ್ವಲ್ಪ ಟೇಸ್ಟಿಗಷ್ಟೇ ಒಂದೇ ಒಂದ್ ಚಿಕ್ಕದ್ ಹಾಕಿದ್ದೀನಿ. ಈಗ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಪ್ಲೇಟ್ ತೆಗೆದು ನೋಡಿದೆ, ಒಂದ್ ಸ್ವಲ್ಪ ಇನ್ನ ಬೇಯಬೇಕಾಗಿತ್ತು, ಹಾಗಾಗಿ ಬೇಯಲಿ ಅಂತೇಳಿ ಬಿಟ್ಟಿದ್ದೀನಿ. ಬೇಗನೆ ಬೆಂದೋಗುತ್ತೆ ಪರಂಗಿಕಾಯಿ, ಹಾಗೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ಈಗ ಇದಕ್ಕೆ ಅಚ್ಕಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, because sweet ಇರುತ್ತೆ ಕುಂಬಳಕಾಯಿ, ಹಾಗಾಗಿ ಸ್ವಲ್ಪ ಸಾಂಬಾರ್ ಪುಡಿ, ಹಾಗೆ ಪುಡಿ ಮಾಡಿರ್ಕೊ ಇಟ್ಕೊಂಡಿದ್ನಲ್ಲ ಗುರಾಳ್ ಪುಡಿ, ಅದನ್ನು ಕೂಡ ಆ್ಯಡ್ ಮಾಡ್ ಮಾಡ್ತಾ ಇದ್ದೀನಿ. ಗುರಾಳಲ್ಲಿ ರಿಚ್ ಇನ್ ಫೈಬರ್ಸ್ ಅಂತಾನೆ ಹೇಳ್ಬೋದು. ಹಾಗಾಗಿ ಪಲ್ಯಗಳಿಗೆ ನಾನು ಆಲ್ಮೋಸ್ಟ್ ಗುರಾಳ್ ಪುಡಿನ ಜಾಸ್ತಿನೇ ಯೂಸ್ ಮಾಡ್ತೀನಿ. ಯಾವುದೇ ಒಂದು ಪಲ್ಯಕ್ಕೆ ಆಗ್ಲಿ ನಾನು ಗುರಾಳ್ ಪುಡಿನ ಯೂಸ್ ಮಾಡ್ತೀನಿ ರೊಟ್ಟಿ ಜೊತೆ. ಈಗ ಸ್ವಲ್ಪ ಇದಕ್ಕೆ ಹುಣಸೆ ಹಣ್ಣಿನ ಹುಳಿ ಹಿಂಡ್ಕೊಳ್ತಾ ಇದ್ದೀನಿ. ಟೊಮೊಟೊನ ಸ್ಕಿಪ್ ಮಾಡಿದ್ದೀನಿ, because ಕುಂಬಳಕಾಯಿ ಕೂಡ ಸ್ವೀಟ್ ಇರುತ್ತೆ, ಟೊಮೊಟೊ ಕೂಡ ಒಂದ್ ಸ್ವಲ್ಪ ಸ್ವೀಟ್ ಬರುತ್ತೆ ಅಂತೇಳಿ ನಾನು ಹುಣಸೆ ಹಣ್ಣಿನ ರಸನ ಹಾಕೊಂಡಿದ್ದೀನಿ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡಿ ಒಂದ್ ಕುದಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಈಗ ಹೀರೆಕಾಯಿ ಚಟ್ನಿಗೆ ಅಂತೇಳಿ ಫಸ್ಟು ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜನೂ ಅಷ್ಟೇ ಪ್ರೋಟೀನ್ ರಿಚ್ ಅಂತಾನೆ ಹೇಳ್ಬೋದು. ಈಗ ಅದೇ ಕಡಾಯಿಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹಸಿರು ಮೆಣಸಿನ್ಕಾಯಿ ಫ್ರೈ ಆಗೋ ಅಷ್ಟರಲ್ಲಿ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಹೀರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಪಲ್ಯ ರೆಡಿ ಆಗೋಯ್ತು ಅಂತಾನೆ ಹೇಳ್ಬೋದು. ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ ಕಲರ್? ಕಲರ್ ಅಷ್ಟೇ ಅಲ್ಲ, ಟೇಸ್ಟ್ ಕೂಡ ಸೂಪರ್ ಆಗಿತ್ತು ಅಂತಾನೆ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತಾರೆ ಮನೇಲೆಲ್ಲರೂ. ಈಗ ಹೀರೆಕಾಯಿ ಎಲ್ಲ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಳ್ಳಿ. ಈಗ ಮಿಕ್ಸಿ ಜಾರ್ಗೆ ಫಸ್ಟಿಗೆ ಶೇಂಗಾ ಬೀಜ ಹಾಕಿ ಪೌಡರ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಅದು ಹೀರೆಕಾಯಿ ಜೊತೆ ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಫಸ್ಟ್ಗೆ ಪೌಡರ್ ಮಾಡ್ಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ಈಗ ಇದೇ ಮಿಕ್ಸಿ ಜಾರ್ಗೆ ಹೀರೆಕಾಯಿ ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿರು ಮೆಣಸಿನ್ಕಾಯಿನ ಹಾಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ತರ ಇದ್ರೆ ಸಾಕು. ಈಗ ಒಂದು ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಕಡಾಯಿನ ಇಟ್ಕೊಂಡು ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ಸ್ವಲ್ಪ ಆಯಿಲ್, ಒಂದ್ ಸ್ಪೂನ್ ಅಷ್ಟಾದ್ರೆ ಸಾಕು, ಜಾಸ್ತಿ ಏನ್ ಬೇಡ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಫ್ರೈ ಆದ್ಮೇಲೆ ಕಡಲೆಬೇಳೆ, ಒಣಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ನೀಟಾಗಿ ಫ್ರೈ ಆದ ನಂತರ ನಾನು ರುಬ್ಬಿಟ್ಕೊಂಡಿರ್ತಕ್ಕಂತಹ ಚಟ್ನಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿನ ಆ್ಯಡ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಇದು ಗ್ಯಾಸ್ ಸ್ಟವ್ ಆಫ್ ಮಾಡಿರ್ಬೇಕು, ಇದನ್ನೇನು ಕುದಿಸೋ ಅಂತ ಅವಶ್ಯಕತೆ ಏನೂ ಇಲ್ಲ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಮ್ಮನೇಲಂತೂ ಎಲ್ರಿಗೂ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಈಗ ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಮ್ಮ ಮನೇಲಿ ಮುದ್ದೆ ಮಾಡಿದ್ರು, ಸೊ ಎರಡ್ ಮುದ್ದೆ ಮಿಕ್ಬಿಟ್ಟಿದ್ವು. ಮುದ್ದೆನ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಇದ್ರಲ್ಲಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮುದ್ದೆನ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ಕೊಂಡು ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕೊಂಡು ನೀಟಾಗಿ ನಾದ್ಕೋಬೇಕು. ಎಷ್ಟು ನೀಟಾಗಿ ನಾದ್ಕೊಂತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ತೆಳುವಾಗಿ ಉದ್ಬೋದು. ನಿಮ್ಮನೇಲೂ ಈ ರೀತಿ ಮುದ್ದೆ ಏನಾದ್ರೂ ವೇಸ್ಟ್ ಆಗೋದಿದ್ರೆ ನೀವು ಸಹ ಈ ರೀತಿ ರೊಟ್ಟಿನ ಮಾಡ್ಕೋಬಹುದು. ತುಂಬಾ ಜನರ ಮನೆಯಲ್ಲಿ ಮಧ್ಯಾಹ್ನ ಮುದ್ದೆ ಮಾಡ್ತಾರೆ ಅಥವಾ ಮಾರ್ನಿಂಗ್ ಮುದ್ದೆ ಮಾಡ್ತಾರೆ, ಮುದ್ದೆ ಮಿಕ್ಕೇ ಮಿಕ್ಕುತ್ತೆ. ಹಾಗಾಗಿ ಅದರಿಂದ ಸಂಜೆ ರೊಟ್ಟಿನ ಮಾಡ್ಕೋಬಹುದು. ನಮ್ಮನೇಲಿ ಇದೇ ರೀತಿ ಮಾಡೋದು, ಮುದ್ದೆ ಏನಾದ್ರೂ ಉಳಿತು ಅಂತ ಹೇಳಿದ್ರೆ. ಸೊ ಫ್ರೆಂಡ್ಸ್, ಈ ರಾಗಿ ಹಿಟ್ಟು ಬಂದ್ಬಿಟ್ಟು ನಮ್ಮಮ್ಮ ರಾಗಿ ಜೊತೆಗೆ ಸಜ್ಜೆ, ನವಣೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಹಾಕಿರ್ತಾರೆ. ಹಾಗಾಗಿ ಇದ್ರ ಇದು ಪ್ರೋಟೀನ್ ಹಾಗೆ ಕಾರ್ಬೋಹೈಡ್ರೇಟ್ಸ್ ಎರಡು ಮಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ರಾಗಿಯಿಂದ ಅಂತೂ ತುಂಬಾನೇ ಹೆಲ್ತಿ ಬೆನಿಫಿಟ್ಸ್ ಇದೆ. ಸೊ ಈಗ ಒಂದು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಂಡು ನೀಟಾಗಿ ಇನ್ನೊಂದ್ಸಲ ನಾದ್ಕೊಂಡು ಕೈಯಲ್ಲೇ ಈಗ ಸ್ವಲ್ಪ ಹಿಟ್ಟು ಹಾಕೊಂಡು ಈ ರೀತಿ ಕೈಯಲ್ಲಿ ರೌಂಡ್ ಶೇಪ್ ಬರೋ ರೀತಿ ಮಾಡ್ಕೊಂಡು ತಟ್ಕೊಂಡು, ನನಗೆ ತಟ್ಟಿ ಅಭ್ಯಾಸ ಇಲ್ಲ, ರೊಟ್ಟಿನ ಉತ್ಕೊಳ್ತೀನಿ. ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ನೀವು ರೊಟ್ಟಿನ ಲಟ್ಟಿಸ್ಕೋಬೇಕಾಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ನೀವು ಎಷ್ಟು ಬೇಕಿದ್ರೂ ತೆಳ್ಳಗೆ ರೊಟ್ಟಿನ ಮಾಡ್ಕೋಬಹುದು. ಈ ರೀತಿ ಮುದ್ದೆ ಏನಾದ್ರೂ ಉಳ್ದಿರುತ್ತಲ್ಲ, ಅದ್ರಿಂದ ರೊಟ್ಟಿ ಮಾಡೋದ್ರಿಂದ ನೋಡಿ ವೇಸ್ಟ್ ಕೂಡ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಹಂಚ್ ಕಾದಿದೆ, ಇದ್ರ ಮೇಲ್ಗಡೆ ನಾನು ರೊಟ್ಟಿನ ಹಾಕಿ ನೀರ್ ಹಚ್ಕೊಳ್ತಾ ಇದ್ದೀನಿ. ನೀರ್ನ ಹಚ್ಕೊಂಡು ಇವಾಗ ಮೇಲ್ಗಡೆ ಒಂದೊಂದ್ ಸ್ವಲ್ಪ ಬಬಲ್ಸ್ ತರ ಬರುತ್ತೆ, ಗುಳ್ಳೆ ಗುಳ್ಳೆ ತರ. ಇದಾದ್ಮೇಲೆ ನಾವು ರೊಟ್ಟಿನ ತಿರ್ವಾಕೋಬೇಕಾಗತ್ತೆ. ರೊಟ್ಟಿ ಬೇಯಿಸುವಾಗ ಅರುಗು ಬೇದಿರ್ ಬೆಂದಿರಲ್ಲ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ. ಕಾರ್ನರ್ಸ್ ಇರುತ್ತಲ್ಲ, ಇದನ್ನೆಲ್ಲ ನೀಟಾಗಿ ಸುಟ್ಕೋಬೇಕಾಗುತ್ತೆ, ಇಲ್ಲ ಅಂದ್ರೆ ರೊಟ್ಟಿ ಚೆನ್ನಾಗಿರಲ್ಲ. ತುಂಬಾ ಜನ ಆ ಮಿಸ್ಟೇಕ್ ಮಾಡ್ತಾರೆ ಫ್ರೆಶರ್ಸ್ ಕಲಿಯೋರು ಅಂತಾನೆ ಹೇಳ್ಬೋದು. ಆ ನಮ್ಮಮ್ಮ, ಅಜ್ಜಿ ಅಥವಾ ಯಾರಾದ್ರೂ ರೊಟ್ಟಿ ಹೇಳ್ಕೊಡ್ಬೇಕಾದ್ರೆ ಇದನ್ನ ಹೇಳ್ತಾರೆ, ಅರುಗ್ ಬೇಸು ಅಂತ ಹೇಳ್ತಾರೆ. ಹಾಗಾಗಿ ನೋಡಿ ನೀಟಾಗಿ ರೊಟ್ಟಿಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ರೊಟ್ಟಿ ತುಂಬಾ ಚೆನ್ನಾಗಿ ಉಬ್ಬಿ ಬರ್ತಾ ಇದ್ವು ಇವತ್ತು. ಎಲ್ಲ ರೊಟ್ಟಿಗಳು ಕೂಡ ತುಂಬಾನೇ ಸೂಪರ್ ಆಗಿ ಬಂದ್ವು ಅಂತಾನೆ ಹೇಳ್ಬೋದು. ನಮ್ಮ ಮನೇಲಿ ಇರೋದು ಫೋರ್ ಮೆಂಬರ್ಸ್ ಅಷ್ಟೇ. ಸೊ ನಾನು ಏಯ್ಟ್ ಆರ್ ಟೆನ್ ಮಾಡ್ತೀನಿ. ಎಲ್ಲರೂ ಎರಡೆರಡಷ್ಟೇ ತಿನ್ನೋದು ನಮ್ಮ ಮನೇಲಿ, ಜಾಸ್ತಿ ರೊಟ್ಟಿ ತಿನ್ನಲ್ಲ. ಹಾಗೆ ಅದೇನಾದ್ರೂ ಮಿಕ್ಬಿಟ್ರೆ ನೆಕ್ಸ್ಟ್ ಡೇ ಕೂಡ ತಿನ್ನಲ್ಲ. ಬಿಸಿ ಬಿಸಿದಾದ್ರೆ ಅಷ್ಟೇ ನಮ್ಮ ಮನೇಲಿ ತಿಂತಾರೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ತೀವಿ. ಇನ್ನು ಯಾರಿಗೆಲ್ಲ ರೊಟ್ಟಿ ಮಾಡೋದಿಕ್ಕೆ ಬರೋದಿಲ್ಲ ಅವರು ಈ ರೀತಿ ಮಾಡೋದ್ರಿಂದ ನಿಮ್ಗೆ ತುಂಬಾ ಚೆನ್ನಾಗಿ ರೊಟ್ಟಿ ಮಾಡೋದಿಕ್ಕೆ ಬರುತ್ತೆ. ಎಸ್ಪೆಷಲಿ ರಾಗಿ ರೊಟ್ಟಿ ಈ ರೀತಿ ಟ್ರೈ ಮಾಡಿ, ಖಂಡಿತ ನಿಜವಾಗ್ಲೂ ಚಪಾತಿ ಅಷ್ಟೇ ಈಸಿಯಾಗಿ ಲಟ್ಟಿಸ್ಕೋಬಹುದು ಅಂತಾನೆ ಹೇಳ್ಬೋದು. ಸೊ ಫ್ರೆಂಡ್ಸ್, ಈಗ ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಟಿವಿ ನೋಡ್ತಾ ಊಟಕ್ಕೆ ಅಂತೇಳಿ ಕೂತೆ. ನೋಡಿ ಈ ರೀತಿ ಇರುತ್ತೆ ನನ್ನ ಪ್ಲೇಟ್. ನೋಡಿ ರಾಗಿ ರೊಟ್ಟಿ ತಗೊಂಡಿದ್ದೀನಿ, ಪಲ್ಯ ತಗೊಂಡಿದ್ದೀನಿ, ಸ್ವಲ್ಪ ಫೈಬರ್ಗೋಸ್ಕರ ನಾನು ಸೌತೆಕಾಯಿ ತಗೊಂಡಿದ್ದೀನಿ, ಹಾಗೆ ಗಟ್ ಹೆಲ್ತ್ಗೋಸ್ಕರ ಸ್ವಲ್ಪ ಕರ್ಡ್ ತಗೊಂಡಿದ್ದೀನಿ. ಸೊ ಈಗ ಊಟ ಶುರು ಮಾಡ್ತೀನಿ. ಆಲ್ಮೋಸ್ಟ್ ನಾನು ನೈಟ್ ಡಿನ್ನರು ಲೈಟಾಗೆ ತಗೊಳ್ತೀನಿ, ಸ್ಯಾಲೆಡ್ಸು ಅಥವಾ ಒಂದು ಚಪಾತಿ ಆರ್ ಒಂದು ರೊಟ್ಟಿ ಈ ರೀತಿನೇ ತಿಂತೀನಿ. ಬಟ್ ಇವತ್ತು ನಾನು ಮಧ್ಯಾಹ್ನ ಅಷ್ಟು ಸರಿಯಾಗಿ ಊಟ ಮಾಡಿದಿಲ್ಲ, ಹಾಗಾಗಿ ಚಿಕ್ಕ ಚಿಕ್ಕದು ಎರಡು ರೊಟ್ಟಿನ ತಿಂದೆ. ಪಲ್ಯ ಹಾಗೆ ಚಟ್ನಿ ಅಂತೂ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಇದು ಒಂದು ಹೈ ಪ್ರೋಟೀನ್ ಮೀಲ್ ಅಂತಾನೆ ಹೇಳ್ಬೋದು. ಡೈಲಿ ನೈಟ್ ನನಗೋಸ್ಕರ ಇಲ್ಲೊಂದು ಸ್ಟ್ರೀಟ್ ಡಾಗು ವೆಯ್ಟ್ ಮಾಡ್ತಾ ಇರುತ್ತೆ. ಅದ್ರ ಹೆಸರು ತಮನ್ನ ಅಂತೇಳಿ. ಅದಕ್ಕೆ ತಮನ್ನ ಅಂತ ಏನಕ್ಕೆ ಹೆಸರಿಟ್ಟಿದ್ದಾರೆ ಅಂದ್ರೆ ಅದು ಫುಲ್ ವೈಟ್ ಇದೆ ಡಾಗು, ಹಾಗಾಗಿ ತಮನ್ ಅಂತ ಹೆಸರಿಟ್ಟಿದ್ದಾರೆ. ತಮನ್ನ ಅಂದ್ರೆ ಓಡ್ ಬರುತ್ತೆ ಇದು. ಆಕ್ಚುಲಿ ಡೈಲಿ ಇದು ನನ್ಗೋಸ್ಕರ ವೆಯ್ಟ್ ಮಾಡುತ್ತೆ. ಇದಕ್ಕೆ ಊಟಕ್ಕೆ ಹಾಕ್ಲಿಲ್ಲ ಅಂದ್ರೆ ನನ್ಗೇನೋ ಒಂಥರ ಕರುಳ್ ಚುರುಕ್ ಅಂದಂಗ್ ಆಗುತ್ತೆ. ಪಾಪ ಅಲ್ವಾ, ಯಾರ್ ಫೀಡ್ ಮಾಡ್ತಾರೆ ಅವಕ್ಕೆ. ಇದು ಇದ್ರ ಮಗುನ ಕರ್ಕೊಂಡ್ ಬರ್ತಾ ಇತ್ತು ಡೈಲಿ. ಇವತ್ತು ಬಂದಿಲ್ಲ ಅದ್ರ ಮಗು, ಯಾಕೆ ಯಾಕೋ ಗೊತ್ತಿಲ್ಲ, ಎಲ್ಲಿ ಹೋಗಿದ್ದೇನೋ ಏನೋ ಪಾಪ ಪುಟಾಣಿ. ಸೊ ಇದಕ್ಕೇನಾದ್ರೂ ಊಟಕ್ಕೆ ಹಾಕ್ಬಿಟ್ರೆ ನಮ್ ರಾಕಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾನೆ, ಅವನಿಗೆ ತುಂಬಾ ಜೆಲಸ್ ಫೀಲ್ ಆಗುತ್ತೆ, ನಮ್ಮ ಅಕ್ಕ ಅವಳನ್ ಮುದ್ ಮಾಡ್ತಾರೆ ಅಂತೇಳಿ. ಹಾಗಾಗಿ ರಾಕಿನ ಒಂದ್ ಸ್ವಲ್ಪ ಮುದ್ ಮಾಡಿ ಮಲ್ಕೊಂಡೆ. ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನೆಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ ಮುಂದೆ ಇದೇ ರೀತಿ ವ್ಲಾಗ್ಸ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. Thank you so much for watching. See you in the next vlog. Bye.